ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಏನಾದರೂ ಕೋಲ್ಡ್ ಆಗಿದರೆ, ಕಫ ಆಗಿದರೆ, ಕೆಮ್ಮಿದ್ರೆ, ಗಂಟ್ಲು ನೋವಿದ್ದರೆ ಕಷಾಯ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಫಸ್ಟ್ ಏನೇನು ಬೇಕಂತ ನೋಡೋಣ. Daniya, Chakke, Lavanga, ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು, ಜೀರಿಗೆ, ಇದೆಲ್ಲ ಕುಟ್ಟಾಣಿಯಲ್ಲಿ ಚೆನ್ನಾಗಿ ಕುಟ್ಕೋಬೇಕು. ಇದೆಷ್ಟು ಪುಡಿ ಆಗುತ್ತೋ ಅಷ್ಟು ಕುಟ್ಕೊಂಡು ಈ ಹದಕ್ಕೆ ಪುಡಿ ಮಾಡಿ ಇಟ್ಕೋಬೇಕು. ಸೊ ನಾನು ಒಂದು ಗ್ಲಾಸಿಗೆ ಮುಕ್ಕಾಲು ನೀರು ಹಾಕ್ಕೊಂಡಿದ್ದೀನಿ, ಮುಕ್ಕಾಲು ಗ್ಲಾಸ್ ನೀರು. ಸೊ ಇದು ಕುದಿಯೋಕ್ಕಿಡೋಣ ನೀರನ್ನ. ನಾವೆಲ್ಲ ಕುಟ್ಕೊಂಡು ಇಟ್ಟಿದ್ವಲ್ಲ, ಸೊ ಆ ಮಿಶ್ರಣ ಎಲ್ಲ ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಕುದಿ ಎಷ್ಟು ಬರುತ್ತೋ ಕುದಿ ಆ ಅಂಶ ಎಲ್ಲ ಬಿಡುತ್ತೆ. ಏನಕ್ಕಂದರೆ Chakke, Lavanga, Daniya, ಜೀರಿಗೆ ಎಲ್ಲ ಹಾಕಿದ್ದೀವಲ್ಲ, ಬೆಳ್ಳುಳ್ಳಿ, ಇದೆಲ್ಲ ಬಿಟ್ಕೋಬೇಕು, ಆ ಅಂಶ ಎಲ್ಲ ಬಿಟ್ಕೋಬೇಕು. ಸೊ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಎಷ್ಟು ಕುದಿ ಬರುತ್ತೋ ಅಷ್ಟು ಅದು ನೀರಲ್ಲಿ ಸೇರ್ಕೊಳುತ್ತೆ. ಸೊ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಕುದೀತಿದೆ. ಸೊ ಇದು 5-10 ಮಿನಿಟ್ಸಲ್ಲಿ ಮಾಡ್ಕೋಬೋದು. ಚೆನ್ನಾಗಿ ಕುದಿ ಬರ್ತಿದೆ ನೋಡಿ. ಸೊ ಇದು ಯಾರಾದರೂ ಮಕ್ಕಳು ಕೂಡ ಕೊಡ್ಬೋದು, ಬೇಗ ಕಫ ಕೋಲ್ಡೆಲ್ಲ ಕಮ್ಮಿ ಆಗುತ್ತೆ. ನಮ್ಮ ಮನೇಲೂ ಕೂಡ ಏನಾದರೂ ಜಾಸ್ತಿ ಏನಾದರೂ ಕಫ ಕೋಲ್ಡು ಕೆಮ್ಮು ಬಂದರೆ ಇದನ್ನೇ ಮಾಡ್ಕೊಂಡು ಕುಡಿತೀವಿ. ಸೊ ಅದಕ್ಕೆ ಕುದಿ ಬಂದಮೇಲೆ, ಚೆನ್ನಾಗಿ ಕುದಿ ಬಂದಮೇಲೆ ಅರಿಶಿನ, ಚಿಟಿಕೆ ಅರಿಶಿನ ಹಾಕಬೇಕು. ಚೆನ್ನಾಗಿ ಕುದಿ ಬರೆಸ್ಬೇಕು. ನೋಡಿ, ಇನ್ನೂ ಕುದಿ ಬರ್ತಿದೆ. ಸೊ ಎಷ್ಟು ಅದ್ರ ಬಗ್ಗೆ ಸೇರ್ಕೊಳುತ್ತೋ ಅಷ್ಟು ಎಲ್ಲ ಅಂಶ ಬಿಟ್ಕೊಳುತ್ತೆ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇದೆಲ್ಲ ಸೇರಾದ್ಮೇಲೆ ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ. ಚೆನ್ನಾಗಿ ಕುದಿ ಬರಬೇಕು. ಎಷ್ಟು ಕುದಿ ಬರುತ್ತೋ ಅಷ್ಟು ಚೆನ್ನಾಗಿ ಬಿಟ್ಕೊಳುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾರ್ಯಾರು ಕಫ ಕೋಲ್ಡಿಂದ ಬಳಲ್ತಿದ್ದೀರೋ, ಸೊ ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಇದು ಕಷಾಯ ಮಾಡಿ ಕುಡೀರಿ. ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ಮತ್ತು ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಸೊ ಇದನ್ನು ಸೋಸ್ಕೊಳ್ಳೋಣ ಒಂದು ಗ್ಲಾಸ್ಗೆ.
ನೋಡಿದ್ರಲ್ಲ, ಸೋಸಾದಮೇಲೆ ಇದಕ್ಕೆ ಬೇಕಾದರೆ ಹಾಲು ಕೂಡ ಹಾಕ್ಬೋದು. ನಾನು ಹಾಲು ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಾಂದರೆ ಹೀಗೆ ಏನು ಬೇಡ, ಖಾರ ಪರವಾಗಿಲ್ಲ ಅಂದರೆ ಹೀಗೆ ಕೂಡ ಕುಡಿಬೋದು. ಹಾಲು ಹಾಕಿ ಕುಡಿದ್ರೆ ಇನ್ನು ಸ್ವಲ್ಪ ಚೆನ್ನಾಗಿರುತ್ತೆ. ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. ಬಾಯ್.